ನಮಸ್ತೆ, welcome back to US women's fashion. ನನ್ನ ಹೆಸರು ಉಷಾ. ನನ್ನ ಪರಿಚಯ ಕೆಲವೊಬ್ಬರಿಗೆ ಇದೆ, ಆದರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದಾರೆ, ನಿಮ್ಮದು ಶಾಪ್ ಎಲ್ಲಿ ಬರುತ್ತೆ, ಹೇಗೆ ಪೋಸ್ಟ್ ಮಾಡ್ತೀರಾ, ಹಾಗೆ ಹೇಗೆ ಅಂತೆಲ್ಲ. ಸೊ ಅದೆಲ್ಲದಕ್ಕೂ ನಾನೊಂದು ಸಣ್ಣದಾಗಿ ಹೇಳ್ಬಿಡ್ತೀನಿ. ನನ್ನ ಶಾಪ್ ಬಂದು ಮಂಡ್ಯ ಡಿಸ್ಟ್ರಿಕ್ಟ್ ನಾಗಮಂಗಲದಲ್ಲಿ ಬರುತ್ತೆ. ನಾನು ಪೋಸ್ಟ್ ಮಾಡೋದು ಇಂಡಿಯನ್ ಪೋಸ್ಟಿಂದ. ಹಾಗೆ ಎಲ್ಲರಿಗೂ ಯಾವಾಗ ರೀಚ್ ಆಗುತ್ತೆ ಅಂತ ಕೂಡ ಕೇಳ್ತಾ ಇದ್ದಾರೆ. ಸೊ ನಾನು ಆ ಒಂದೇ ಕಾರಣಕ್ಕೆ ಇವತ್ತು ಏನನ್ನೂ ಅಪ್ಲೋಡ್ ಮಾಡಿಲ್ಲ ವಾಟ್ಸಪ್ಪಲ್ಲಿ. ಯಾಕಂತಂದರೆ ನಿನ್ನೆ ಮೊನ್ನೆ 3 ಡೇಸಿಂದ ಯಾರು ಏನು ಕೇಳಿದ್ದಾರೆ ಅದನ್ನು ಯಾವುದು ನಾನು ಪೋಸ್ಟ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಬರೀ ಕಾಲ್ಸ್ ಅಟೆಂಡ್ ಮಾಡೋದು, ಹಾಗೆ ಮೆಸೇಜಸ್ಗೆ ರಿಪ್ಲೈ ಮಾಡೋದು ಇದೇ ಆಗಿಬಿಟ್ಟಿದೆ. ಅದರಲ್ಲೂ ಮತ್ತೊಂದಷ್ಟು ಕಂಪ್ಲೇಂಟ್ಸ್ ಇದೆ. ಹೌದು, ನನಗೂ ಕೂಡ ತುಂಬ ಮಿಸ್ಡ್ ಕಾಲ್ಸ್ ಬಂದಿರೋದಿದೆ. ಯಾಕಂದ್ರೆ ಸಮ್ಟೈಮ್ಸ್ ನಾನು ಕಾಲ್ ಕಟ್ ಮಾಡಬೇಕಾಗಿ ಬಂದಿದೆ, ಕಾಲ್ ರಿಸೀವ್ ಮಾಡೋಕ್ಕಾಗಿಲ್ಲ, ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗಿದೆ. ಸೊ ಎಲ್ಲರ ನಂಬರು ಕೂಡ ನಾನು ಸೇವ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನಾನು ಸ್ವಲ್ಪ ಫ್ರೀ ಮಾಡಿಕೊಂಡು ಎಲ್ಲರಿಗೂ ಕಾಲ್ ಬ್ಯಾಕ್ ಮಾಡ್ತೀನಿ. ಹಾಗೆ ನಾನು ಗ್ರೂಪ್ಗೆ ತುಂಬ ಜನನ ನಾನು ಜಾಯಿನ್ ಮಾಡ್ತಾ ಇದ್ದೀನಿ. ಹೋಲ್ ನೈಟ್, ಮಿಡ್ ನೈಟ್, ಯಾವುದೇ ಟೈಮಿಂಗ್ಸೇ ಇಲ್ಲದೆ ನಾನು ಜಾಯಿನ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಯಾರೂ ವರಿ ಮಾಡ್ಕೋಬೇಡಿ, ನಮ್ಮ ಕಾಲ್ ರಿಸೀವ್ ಮಾಡ್ತಾಯಿಲ್ಲ ಅದು ಇದು ಅಂತ. ರಮ್ಯಾ ಮೇಡಮ್ಗೂ ಕೂಡ ಕಂಪ್ಲೇಂಟ್ ಹೋಗಿದೆ. ಅವ್ರು ಹೇಳ್ತಾ ಇದ್ರು, ಮೇಡಮ್ ನೀವು ನಂಬರ್ನ ಆನಲ್ಲಿ ಇಟ್ಕೊಳ್ಳಿ ಅಂತ. ಸೊ ನಮ್ಮದು ನಂಬರ್ ಆನಲ್ಲೇ ಇದೆ. ಬಟ್ ಏನಾಗಿದೆ ಅಂದರೆ ಅಟ್ ಎ ಟೈಮ್ ಎಲ್ಲ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸಿಗ್ನಲ್ಲು ಮತ್ತು ನನ್ನದು ವಾಟ್ಸಪ್ ಕೂಡ ನಿನ್ನೆ ಎಲ್ಲ ಎರರ್ ಆಯಿತು. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಎಲ್ಲ ಸರಿ ಹೋಗುತ್ತೆ, ಇದೆಲ್ಲ ತುಂಬ ದಿನ ಇರಲ್ಲ, 2-3 ಡೇಸ್ ಸ್ವಲ್ಪ ಫ್ರೀ ಆಗೋದಕ್ಕೆ ಟೈಮ್ ಬೇಕಾಗುತ್ತೆ. ಆಮೇಲೆ ನನಗೂ ಸ್ವಲ್ಪ ರಿಕ್ವೈರ್ಮೆಂಟ್ ಜಾಸ್ತಿ ಇರೋದ್ರಿಂದ ನನಗೂ ಐಟಮ್ ಬರಬೇಕಾಗಿದೆ. ಐಟಮ್ ಬರ್ತಿದ್ದಾಗೆ ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಅವಾಗ ನೀವು ಯಾರಿಗೆ ಯಾವ್ದು ಬೇಕು ಅದನ್ನು ನನಗೆ ಕಳಿಸ್ಕೊಟ್ರೆ ನಾನು ನಿಮಗೆ ಕಳಿಸ್ಕೊಡ್ತಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಮತ್ತು ಹೇಗೆ ನಾನು ಬುಕ್ ಮಾಡೋದು ಹೇಗೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಇಂಡಿವಿಜುವಲ್ ಆಗಿ ನಾನು ಆನ್ಸರ್ ಮಾಡೋಕ್ಕಾಗಲ್ಲ ಅನ್ನೋ ಒಂದೇ ಕಾರಣಕ್ಕೂ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ಅದೇ ಕ್ವಶನ್ ಕೇಳ್ತಾ ಇರ್ತೀರ. ತುಂಬ ಈಸಿ ಇದೆ, ಏನು ತುಂಬ ವರಿ ಮಾಡ್ಕೊಳ್ಳೋವಂಥದ್ದೆಲ್ಲ ಏನಿಲ್ಲ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ನೀವು ನಿಮಗೆ ಬೇಕಾಗಿರುವಂಥ ಒಂದು ಏನಿದೆ ಫೋಟೋಸು ವೀಡಿಯೋಸು ನಿಮ್ಮದು ಅದನ್ನು ಕಳಿಸ್ಕೊಡಿ. ಅದು ಅವೈಲಬಿಲಿಟಿ ಇದೆಯಾ ಇಲ್ವಾ ಅಂತ ನಾನು ನಿಮಗೆ ಹೇಳ್ತೀನಿ. ಹೇಳಿದ ಮೇಲೆ ನೀವು ಅದಕ್ಕೆ ಅಮೌಂಟ್ ವಿತ್ ಡಿಸ್ಕ್ರಿಪ್ಷನ್ ಇರೋದ್ರಿಂದ ನಿಮಗೆ ಪ್ರಾಬ್ಲಮ್ಮೇ ಆಗಲ್ಲ. ನಮ್ಮನ್ನ ಕೇಳೋ ನೆಸೆಸಿಟಿನೇ ಇರಲ್ಲ. ಅಲ್ಲಿ ಏನಿದೆ ಪ್ರೈಸಸ್ಸು, ಆ ಪ್ರೈಸಸ್ನ ನೀವು ಪೇ ಮಾಡಿ ಅದೊಂದು ಸ್ಕ್ರೀನ್ಶಾಟ್ ಕಳಿಸಿ ನಿಮ್ಮ ಒಂದು ಅಡ್ರೆಸ್ನ ಕಳಿಸಿದ್ರೆ ಆರ್ಡರ್ ಕಂಪ್ಲೀಟ್ ಆಗುತ್ತೆ. ಸೊ ರೀಸೆಲ್ಲರ್ಸ್ ಏನಾದರೂ ಇದ್ದರೆ ಅವ್ರಿಗೆ ಸ್ವಲ್ಪ ಅದು ರೇಟು ಪ್ರಾಬ್ಲಮ್ ಆಗುತ್ತೆ. ಅವ್ರು ಬೇಕಾದ್ರೆ ನನಗೆ ಮೆಸೇಜ್ ಮಾಡಿ ನೀವು ಏನು ರೇಟು ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಜೊತೆಗೆ ನಂದು ರೀಟೇಲ್ಗೂ ಮತ್ತು ಹೋಲ್ಸೇಲ್ಗೂ ತುಂಬ ಏನು ಡಿಫ್ರೆನ್ಸ್ ಇಲ್ಲ. ಯಾಕಂದರೆ ರಮ್ಯಾ ಮೇಡಮ್ ಅವ್ರು ನಿಮ್ಗೆ ಆಲ್ರೆಡಿ ಹೇಳಿದ್ದಾರೆ ನಾನು ಎಷ್ಟು ಮಾರ್ಜಿನ್ ಇಟ್ಕೊಂಡು ಮಾಡ್ತಾಯಿದ್ದೀನಿ ಅಂತ. ಹಾಗಾಗಿ ಬಟ್ ಇರಲಿ, ರೀಸೆಲ್ಲರ್ಸ್ಗೆ ಏನಾದರೂ ಕನ್ಫ್ಯೂಷನ್ ಇರುತ್ತೆ, ಅವರು ಆದಷ್ಟು ಕಾಲ್ಗಿಂತ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ. ನಾನು ಫ್ರೀ ಆದಾಗ ನಾನು ಖಂಡಿತ ಎಲ್ಲರಿಗೂ ಆನ್ಸರ್ ಮಾಡೇ ಮಾಡ್ತೀನಿ. ನಾನೇನು ದೊಡ್ಡ ಸೆಲೆಬ್ರಿಟಿ ಅಲ್ಲ, ನಾನು ತುಂಬ ಬ್ಯುಸಿ, ನಾನು ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಕೊಳ್ಳೋದಕ್ಕೆ. ಯಾಕಂದರೆ ತುಂಬ ಜನ ರಮ್ಯಾ ಮೇಡಮ್ಗೆ ಹೇಳಿದ್ದೀರಾ ಎಷ್ಟಿರಬೇಕು ಮೇಡಮ್ ಅವ್ರಿಗೆ, ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡಲ್ಲ ಅನ್ನೋ ಥರ ಎಲ್ಲ. ಓಕೆ, ಇರಲಿ, ತೊಂದರೆ ಇಲ್ಲ. ಸೊ ಅವ್ರಿಗೊಂದು ಕ್ಯೂರಿಯಾಸಿಟಿ ಇರುತ್ತೆ. ಆ ಟೈಮಲ್ಲಿ ನಾವು ಅವ್ರಿಗೆ ಸಿಗಲಿಲ್ಲ, ನಾವು ಆನ್ಸರ್ ಮಾಡಲಿಲ್ಲ ಅಂದಾಗ ಅವ್ರಿಗೆ ಅನ್ಸೋದು ಸಹಜ. ಹಾಗೆ ಹೇಗೆ ಬುಕ್ ಮಾಡೋದು ಅಂತೆಲ್ಲ ಕೇಳಿದ್ರೆ ಸೊ ಆನ್ಸರ್ ಮಾಡಿದಲ್ವ ನಾನು. ಹೇಗೆ ನೋಡಿ ನನ್ನ ಒಂದು ಆರ್ಡರ್ ಹೇಗಿರುತ್ತೆ ಅಂತ ಸ್ಯಾಂಪಲ್ಗೊಂದು ತೋರಿಸ್ತಾ ಇದ್ದೀನಿ.
ಇದಕ್ಕಿನ್ನ ನಾನು ಅಡ್ರೆಸ್ ಬರೆದಿಲ್ಲ. ಹಾಗೆ ನಾನು ಇಂಡಿಯನ್ ಪೋಸ್ಟಿಂದ ಇದನ್ನು ಸ್ವಲ್ಪ ಎತ್ತಕ್ಕಾಗಲ್ಲ, ಕಷ್ಟ ಆಗುತ್ತೆ. ಹಾಗೆ ನಾನು ಅದೇ ಇಂಡಿಯನ್ ಪೋಸ್ಟಿಂದ ಪೋಸ್ಟ್ ಮಾಡ್ತೀನಿ. ನಿಮಗೆ ಡಿಸ್ಟೆನ್ಸ್ ಮೇಲೆ ಅದು ಎಷ್ಟು ದಿನ ಅಂತ ಆಗುತ್ತೆ. ನಾನು ಆದಷ್ಟು ಟ್ರೈ ಮಾಡೋದು ನೀವು ಯಾವತ್ತು ಅಂದರೆ ಈಗ ಸ್ವಲ್ಪ ಈಗ ಒಂದು 3 to 4 days ಸ್ವಲ್ಪ ಬ್ಯುಸಿ ಆಗ್ತೀನಿ, ಆಮೇಲೆ ಈ ಥರ ಬ್ಯುಸಿ ಶೆಡ್ಯೂಲ್ಡ್ ಇರಲ್ಲ. ಸೊ ನಿಮಗೆ ಆದಷ್ಟು ಬೇಗ ವಿತಿನ್ 7 ಡೇಸಲ್ಲಿ ರೀಚ್ ಆಗುತ್ತೆ. ಬಟ್ ಈಗ ಸ್ಟಾರ್ಟಿಂಗು ನಾನು 15 ಡೇಸ್ ಟೈಮ್ ತೊಗೋತೀನಿ ಯಾರಿಗೇ ಆದ್ರೂ. ತುಂಬ ಸ್ವಲ್ಪ ಅದಕ್ಕೊಂದು ಅವಕಾಶ ಮಾಡಿಕೊಡಿ. ಅದು ಬಿಟ್ಟರೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೀವು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ನನ್ನ ಒಂದು ಪ್ರತಿಯೊಂದು ವೀಡಿಯೋಸ್ನ ಕೂಡ ನೀವು ನೋಡ್ಬೋದು. ಆವಾಗ ನಿಮಗೆ ಇಷ್ಟೊಂದೆಲ್ಲ ಕ್ವಶನ್ಸ್ ಅರೈಸ್ ಆಗಲ್ಲ. ಯಾಕಂದರೆ ಒಂದಲ್ಲ ಒಂದು ವೀಡಿಯೋಸಲ್ಲಿ ಆಲ್ಮೋಸ್ಟ್ ನಿಮ್ಮ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಸಿಕ್ಕೇ ಇರುತ್ತೆ. ಸೊ ಹಾಗಾಗಿ ನೀವು ಅದೊಂದು ಕೆಲಸ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಅದೇ ನಾನೊಂದು ಏನು ಕೇಳ್ಕೊತೀನಿ ಅಂತಂದರೆ ಕ್ಷಮೆ ಇರಲಿ ಅಂತಲೇ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಮೆಸೇಜಸ್ಗೆ ನಾನು ರಿಪ್ಲೈ ಮಾಡ್ತೀನಿ. ಮೋರ್ ದ್ಯಾನ್ 400 ಮೆಸೇಜಸ್ಗೆ ನಾನು ರಿಪ್ಲೈ ಮಾಡಬೇಕು. ಸೊ ನಂದು ಆಫ್ಲೈನು ಕೂಡ ಇರೋದ್ರಿಂದ ನನ್ನ ಶಾಪ್ ಓಪನ್ ಮಾಡಲೇಬೇಕು, ಆಫ್ಲೈನು ಅಟೆಂಡ್ ಮಾಡಲೇಬೇಕು. ಈಗ ನನಗೆ ಆಫ್ಲೈನ್ಗಿಂತ ಆನ್ಲೈನಲ್ಲಿ ಬರೋ ಕಾಲ್ಸ್ಗಳನ್ನ ಅಟೆಂಡ್ ಮಾಡೋದೇ ಆಗಿಬಿಟ್ಟಿದೆ. ಸೊ ತುಂಬ ಜನ ನಂಗೆ ಅಡ್ವೈಸ್ ಕೂಡ ಮಾಡಿದ್ರಿ, ಹೆಲ್ಪರ್ಸ್ನ ತೊಗೊಳ್ಳಿ ಮೇಡಮ್ ಅಂತ. ಆ ಹೆಲ್ಪರ್ಸ್ ಇದ್ದಾರೆ, ಬಟ್ ನಾನು ಕಾಲ್ಸ್ಗಾಗಲಿ ಮೆಸೇಜಸ್ಗಾಗಲಿ ಹೆಲ್ಪರ್ಸ್ಗೆ ನಾನು ಫೋನ್ ಕೊಡೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ರಮ್ಯಾ ಮೇಡಮ್ ಕೂಡ ನನ್ನ ಮೇಲೆ ಒಂದು ಒಳ್ಳೆ ಹೋಪ್ ಇಟ್ಕೊಂಡು ಮಾಡಿದ್ದಾರೆ. ಸೊ ಈಗ ನಾನು ಮಾತಾಡೋದು ಹೇಗಿರುತ್ತೆ, ಅವ್ರು ಮಾತಾಡೋದು ಹೇಗಿರುತ್ತೆ ಅಂತ ಅದು ಆ್ಯಕ್ಚುಲಿ ನನಗೂ ನಾನು ಹೇಳೋಕ್ಕೆ ಬರಲ್ಲ. ಯಾಕಂದರೆ ಹೌದಾ ಹೇಳಿ ಹಾಂ ಆಯಿತು ಬಿಡಿ ಅಂತ ಏನೋ ಇಟ್ಟರೆ ನಿಮ್ಗೆ ಅದೊಂದು ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗುತ್ತೆ ಅನ್ನೋದು ನನ್ನ ಒಂದು ಒಪಿನಿಯನ್ನು. ಯಾಕಂದರೆ ತುಂಬ ಜನ ರೀಸೆಲ್ಲರ್ಸ್ ಇದ್ದೀರಾ, ತುಂಬ ಲೇಡೀಸು ಕಾಲ್ ಮಾಡಿದ್ದೀರಾ, ಮೇಡಮ್ ನಾವು ಏನೋ ಸಣ್ಣದಾಗಿ ಮಾಡಬೇಕು ಅಂತ ಇದ್ದೀವಿ, ನಿಮಗೆ ನಿಮ್ಮ ಕಡೆ ನಮ್ಗೆ ಏನಾದರೂ ಹೆಲ್ಪ್ ಆಗ ಈ ಥರ ಎಲ್ಲ ಕೇಳಿದ್ದೀರಾ. ಸೊ ನಾನು ಹೇಳೋದು ನನ್ನ ಕಡೆಯಿಂದ ಅಟ್ಲೀಸ್ಟ್ ಒಂದು ಕಾನ್ಫಿಡೆನ್ಸ್ ಹೇಳೋ ಒಂದು ನಾಲ್ಕು ಮಾತುಗಳು ಹೇಳೋಣ ಅಂತ ಅಷ್ಟೇ. ಯಾಕಂದರೆ ನಾನು ಕಾಲ್ ಮಾಡಬೇಕಾದ್ರೆ ನಾನು 1 or 2 ಮಿನಿಟ್ಸ್ಗೆ ಕಾಲ್ ಕಟ್ ಮಾಡೋಕ್ಕೆ ಆಗಲ್ಲ. ತುಂಬ ಜನ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಸೊ ನಾನು ಅರ್ಧಕ್ಕೆಲ್ಲ ನಾನು ಕಾಲ್ ಇಡೋಕ್ಕಾಗಲ್ಲ. ಓಕೆ ಇರಲಿ ಮೇಡಮ್, ನೀವು ವಾಟ್ಸಪ್ ಮಾಡಿ ಅಂತಲೇ ಹೇಳಿದ್ರು ಅದೇಗೆ ಇದೇಗೆ ಅಂತ ನಾನು ಮಾತಾಡಲೇಬೇಕಾಗುತ್ತೆ. ಸೊ ನಾನು ಒಂದು ಕಾಲ್ ಮುಗಿಸಿ ಅನ್ನೋಷ್ಟರಲ್ಲಿ ಒಂದು 8 ರಿಂದ 10 ಕಾಲ್ ಬರುತ್ತೆ ಅಂದರೆ ಹೇಗೆ ರಿಸೀವ್ ಮಾಡೋಕ್ಕಾಗುತ್ತೆ ಹೇಳಿ? ಅದು ಯಾರ್ದು ಹೇಗೆ ಸಿಗುತ್ತೆ ಆ ಥರ ಕಾಲ್ ತಗೋತಾ ಇದ್ದೀನಿ ಅಷ್ಟೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ನಾನು ನಂಬರ್ನ ಸೇವ್ ಮಾಡ್ಕೋತಾ ಇರೋದ್ರಿಂದ ಯಾರಿಗೂ ಪ್ರಾಬ್ಲಮ್ ಆಗಲ್ಲ. ಮತ್ತು ಇನ್ನೇನಾದರೂ ಡೌಟ್ಸ್ ಇದ್ದರೆ ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಆ ವೀಡಿಯೋ ತುಂಬ 200 ರುಪೀಸ್ ಸ್ಯಾರೀಸು ಟಾಪ್ಸ್ಗಳನ್ನ ಕೇಳ್ಕೊಂಡು ತುಂಬ ಜನ ಹೇಳ್ತಾ ಇದ್ದೀರಾ. ಸೊ ಅದು ನಿಮಗೆ ಇವತ್ತು ಸಂಜೆ ಐಟಮ್ ಬರುತ್ತೆ. ನಾಳೆ ಬೆಳಿಗ್ಗೆನೇ ನಾನು ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಅವಾಗ ನಿಮ್ಗೆ ಯಾವ್ದು ಬೇಕೋ ನೀವೇ ಸೆಲೆಕ್ಟ್ ಮಾಡ್ಕೊಬೋದು.